ಹಾಯ್, ನಮಸ್ಕಾರ. ಸೋಮವಾರದ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ. ಈಗ ಶಿವರುದ್ರಪ್ಪ ಅವ್ರ ಮನೆಗೆ ಒಬ್ಬರು ಬಾಬಾ ಬಂದಿದ್ದಾರೆ. ಅವರು ಗ್ರೀಷ್ಮ ಬಗ್ಗೆ ಹೇಳ್ತಿದ್ದಾರೆ. ಅವಳೇ ಅವಳೇ ಈ ಮನೆಗೆ ವಾರಸ್ದಾರನ್ನ ಕೊಡೋದು, ನಿಮ್ಮ ವಂಶೋದ್ಧಾರಕನ್ನ ಅವಳೇ ಕೊಡೋದು. ಮನೆಯಲ್ಲಿ ದುಷ್ಟಶಕ್ತಿಗಳು ವಾಸ ಆಗಿರೋದಕ್ಕೆ ಕಾರಣ ನೀವು ಮಾಡಿರೋ ಪಾಪಗಳು ಅಂದಾಗ ಶಿವರುದ್ರಪ್ಪ ಅವರು ಅದಕ್ಕೇನು ಪರಿಹಾರ ಹೇಳ್ಬಿಡಿ ಅಂದಾಗ ಬಾಬಾ ಅವರು, ಆ ನಿಮ್ಮ ಸೊಸೆ 21 ರಾತ್ರಿ 21 ಹಗಲು ಭಕ್ತಿಯಿಂದ ವ್ರತ ಮಾಡಿದರೆ ನೀವು ಮಾಡಿರೋ ಪಾಪ ಕರ್ಮಗಳು ತೊಳೆದು ಹೋಗ್ಬಿಡುತ್ತೆ. ಈ ವ್ರತ ಮಾಡೋ ಹೆಣ್ಣು ಮಗಳು ಅಖಂಡ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಅಂದಾಗ ರುದ್ರ, ಅದೆಲ್ಲ ನಂಗೆ ಗೊತ್ತಾಗಕ್ಕಿಲ್ಲ, ನಾನೀಗ ಹನಿಮೂನ್ಗೆ ಹೋಗಬೇಕು ಆಟೆಯ ಅಂದಾಗ ಶಿವರುದ್ರಪ್ಪ ಅವರು, ಬಾಬಾ ಹೇಳಿದ್ಮೇಲೆ ಮುಗೀತು, ನೀನೆಲ್ಲೂ ಹೋಗಂಗಿಲ್ಲ ಅಂತ ಹೇಳಿ ರುದ್ರನಿಗೆ ಬೈತಾರೆ. ನಂತರ ಏನಾಗುತ್ತೆ ಅನ್ನೋದನ್ನು ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.